ಅವ್ರು ಮಾಡಿರ್ತಕ್ಕಂಥ ಕೆಲಸಗಳು, ಕಾರ್ಯವೈಖರಿಗಳು, ಅವ್ರ ಜನರು ಇವತ್ತು ಅವ್ರನ್ನ ದೇವರಂತ ಪೂಜೆ ಮಾಡ್ತಾರೆ. ಯಾಕಂದರೆ ಕೆಲಸ ಮಾಡಿರ್ತಕ್ಕಂಥ ವ್ಯಕ್ತಿ ಅವರು. ಅವರ ಒಂದು ಆದರ್ಶಗಳ ಮೇಲೆ ಇವತ್ತು ನಾವು ಕೂಡ ನಮಗೆ ಏನು ಆದರ್ಶ ನಮ್ಗೆ ಇವತ್ತು ಇಲ್ಲಿ ಆಚ ನಮಗೆ ಎಲ್ಲ ಆಶೀರ್ವಾದ ಮಾಡಿದ್ದಾರೆ ನಮ್ಮ ಚಿಲಕಲನೇರ್ಪು ಹೋಬಳಿಯಲ್ಲಿ. ಅವರು ಜಿಲ್ಲಾಧ್ಯಕ್ಷ ಆಗಿದ್ದರು ಕೋಲಾರ್ಗೆ. ಅವರು ಇದ್ದಾಗ ಹನ್ನೊಂದು ಕ್ಷೇತ್ರದಲ್ಲಿ ಹತ್ತು ಕ್ಷೇತ್ರ ಗೆದ್ದಿತ್ತು. ಅದೇ ರೀತಿ ಇವತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಕೂಡ ಐದು ಕ್ಷೇತ್ರದಲ್ಲಿ ಐದು ಕ್ಷೇತ್ರ ನಾವು ಗೆಲ್ಲಬೇಕಂತ ಕೆಲಸ ಮಾಡ್ತಕ್ಕಂಥ, ಸಂಘಟನೆ ಮಾಡ್ತಕ್ಕಂಥ ಶಕ್ತಿ ದೇವರು ಕೊಡಲಿ ಅಂತೇಳಿ ಇವತ್ತು ಜನರ ಆಶೀರ್ವಾದದೊಂದಿಗೆ ಇವತ್ತು ಸಂಘಟನಾ ಪರ್ವ ಕಾರ್ಯಕ್ರಮ ಜೊತೆಗೆ ಅಭಿನಂದನಾ ಕಾರ್ಯಕ್ರಮ ಮುಗಿಸ್ಕೊಂಡು ಇವತ್ತು ಸಾಕಷ್ಟು ಬೆಂಬಲಿಗರು, ಸಾಕಷ್ಟು ಲೀಡರ್ಗಳು, ಸಾಕಷ್ಟು ನಮ್ಮ ವೋಟರ್ಸ್ ಬಂದು ಇವತ್ತು ನಮಗೆ ಆಶೀರ್ವಾದ ಮಾಡಿದ್ದಾರೆ, ಅಭಿನಂದನೆ ಹೇಳಿದ್ದಾರೆ. ಅವರಿಗೆಲ್ಲ ಅಭಿನಂದನೆ ತಿಳಿಸ್ತಾರೆ.
ಸರ್, ಜಿಲ್ಲೆಯ
ಇವತ್ತು ಮೋದಿಯ ನಾಯಕತ್ವ, ಬಿ ಜೆ ಪಿಯ ಸಿದ್ಧಾಂತ, ಬಿ ಜೆ ಪಿಯ ಪಕ್ಷ ಇವತ್ತು ದೇಶದಲ್ಲಿ ಕೇಸರಿ ಮಯ ಮಾಡಿದೆ. ನಾಲ್ಕು ಎರಡು ಮೂರು ನಾಲ್ಕು ಕ್ಷೇತ್ರದಲ್ಲಿ ಒಂದು ರಾಜ್ಯದಲ್ಲಿ ಮಾತ್ರ ಕಾಂಗ್ರೆಸ್ ಇದೆ. ಅದು ಕೂಡ ಇವತ್ತು ಧೂಳಿಪಟ ಆಗುತ್ತೆ. ಕಾಂಗ್ರೆಸ್ ಮಲಗಿದೆ. ಮುಂದಿನ ದಿನಗಳಲ್ಲಿ ಬ ದೇಶ ಪೂರ್ತಿ ಬಿ ಜೆ ಪಿ ಆಗುತ್ತೆ. ಅದೇ ರೀತಿಯಲ್ಲಿ ನಮ್ಮ ಶಿಡ್ಲಘಟ್ಟದಲ್ಲಿ ಕೂಡ ಕೇಸರಿಮಯ ಆಗುತ್ತೆ.
ರವಿ ಅಣ್ಣನೇ ಶಾಸಕರು ಅಂತ ಹೇಳಿದ್ದಾರೆ. ಈ ನೀವು ಇಲ್ಲಿ ಪಕ್ಷ ಸಂಘಟನೆ ಮಾಡ್ತಾ ಇದ್ದೀರಾ ಅಂದ್ರೆ ಈಗ ನಿಮ್ಮ ಮೈತ್ರಿ ಇಷ್ಟಕ್ಕೆ ಸ್ಟಾಪ್ ಆಗಿದೆಯಾ ಅಥವಾ ಮುಂದುವರಿಯುತ್ತಾ ಹೇಗೆ ಅಂತ ಸರ್? ನಿಖಿಲ್ ಕುಮಾರಸ್ವಾಮಿ ಅವರ ಮಾತಿನ ಅರ್ಥ ಏನು ಸರ್?
ನೋಡಿ, ಎರಡು ಸಾವಿರದ ಇಪ್ಪತ್ತ್ಮೂರನಲ್ಲಿ ಎನ್ ಡಿ ಎ ಜೊತೆ ಕೈ ಜೋಡಿಸಿ ಕುಮಾರಸ್ವಾಮಿ ದೇವೇಗೌಡರು ಏನಾದ್ರೂ ಇಲ್ಲಿ ಎಲೆಕ್ಷನ್ ಮಾಡಿದಿದ್ರೆ ಕಾಂಗ್ರೆಸ್ ಧೂಳಿಪಟ ಆಗೋದು. ಎನ್ ಡಿ ಎ ಸರ್ಕಾರ ಇಲ್ಲಿ ಬರ್ತಾ ಇತ್ತು, ಕಾಂಗ್ರೆಸ್ ಬರ್ತಾ ಇರಲಿಲ್ಲ. ಏನು ಎಲೆಕ್ಷನ್ ಆದಮೇಲೆ ಅವರಿಗೆ ಜ್ಞಾನೋದಯ ಆಯಿತು, ಗೊತ್ತಾಯಿತು. ಮೋದಿಯವರ ನಾಯಕತ್ವ, ಬಿ ಜೆ ಪಿ ಪಕ್ಷ ಸಿದ್ಧಾಂತ ಸೇರಿ ಇವತ್ತು ಅವರು ಎನ್ ಡಿ ಎ ಜೊತೆ ಸೇರಿ ಇವತ್ತು ಕುಮಾರಸ್ವಾಮಿಯವರು ಕೂಡ ದೇಶದಲ್ಲಿ ಐದು ಸ್ಥಾನ ಗೌರವವಾಗಿ ಇವತ್ತು ಮೋದಿಯವರು ಕೊಟ್ಟಿದ್ದಾರೆ. ಇವತ್ತು ಎನ್ ಡಿ ಎ ಸರ್ಕಾರ ಅಂತ ಆಗಿದೆ. ಇವತ್ತು ನಾವೆಲ್ಲ ಒಟ್ಟಿಗೆ ಇದ್ದೀವಿ. ಮುಂದಿನ ಬರೋ ಚುನಾವಣೆಗಳು ಜಿಲ್ಲಾ ಪಂಚಾಯತು, ತಾಲೂಕು ಪಂಚಾಯತು, ಗ್ರಾಮ ಪಂಚಾಯತ್ ಇರ್ಬೋದು, ನಗರಸಭೆ ಇರತಕ್ಕಂಥದ್ದು ಯಾವ ಥರ ಮಾಡಬೇಕಂತ ಆದೇಶದ ಮೇರೆಗೆ ನಾವು ಎಲೆಕ್ಷನ್ ಮಾಡ್ತೀವಿ. ಮುಂಬರುವ ಒಂದು ವಿಧಾನಸಭಾ ಎಲೆಕ್ಷನ್ ಎನ್ ಡಿ ಎ ಮುಂದುವರ್ಸಿದ್ರೆ ಹೈಕಮಾಂಡಲ್ಲಿ ತೀರ್ಮಾನ ಮಾಡ್ತಕ್ಕಂಥದ್ದನ್ನು ನಾವು ತಲೆಬಾಗಬೇಕು. ಯಾರೂ ಮ್ಯಾಂಡೇಟ್ ಕೊಟ್ಟಿಲ್ಲ ಕುಮಾರಸ್ವಾಮಿಗೆ, ದೇವೇಗೌಡರಿಗೆ, ನಿಖಿಲ್ ಕುಮಾರಸ್ವಾಮಿಗೆ, ರಾ ಇಲ್ಲಿರ್ತಕ್ಕಂಥ ಶಾಸಕರಿಗೆ ಮ್ಯಾಂಡೇಟ್ ಯಾರೂ ಕೊಟ್ಟಿಲ್ಲ. ಇವತ್ತು ಮುಂದಿನ ಚುನಾವಣೆ ಯಾವ ಥರ ಮಾಡ್ಬೇಕಂತ ಅವರು ಸ್ವಇಚ್ಛೆಯಿಂದ ಸಂಘಟನೆ ಒಂದು ಪರ್ವದಲ್ಲಿ ಅವರು ಒಂದು ಹತಾಶರಾಗಿ ಹೇಳಿರ್ತಕ್ಕಂಥದ್ದು ಅನಿಸುತ್ತೆ. ಯಾಕಂತ ಹೇಳಿದ್ರೆ ಈ ಮಾತು ಅವರು ನೇರ ಹೇಳ್ತಕ್ಕಂಥದ್ದಿಲ್ಲ. ಯಾಕಂದರೆ ಗೊಂದಲ ಆಗುತ್ತೆ ಜನರಲ್ಲಿ. ಬಿ ಜೆ ಪಿ ಪಕ್ಷ ದೊಡ್ಡ ಪಕ್ಷ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ ಕೂಡ ದೊಡ್ಡ ಪಕ್ಷ ಆಗಿದೆ. ಇವತ್ತು ಕಾಂಗ್ರೆಸ್ಗೆ ತೊಡೆ ತಟ್ಟತಕ್ಕಂಥ ಪಕ್ಷ ಯಾವತ್ತಿದ್ರು ಬಿ ಜೆ ಪಿ. ಇವತ್ತು ಇದು ಬಿ ಜೆ ಪಿಯಲ್ಲಿ ಇರ್ತಕ್ಕಂಥ ಒಂದು ಕಾರ್ಯಕರ್ತರಿಗೆ, ನಾಯಕರಿಗೆ, ವೋಟರ್ಸ್ಗೆ ಇದೊಂದು ಗೊಂದಲ ತರ್ತದೆ. ಅವರು ಆ ಥರ ಹೇಳಿಕೆಯನ್ನ ಹೇಳ್ತಕ್ಕಂಥದ್ದನ್ನ ಅವರು ನೇರ ಹೇಳ್ತಾ ಇಲ್ಲ, ಜನರ ನಿರೀಕ್ಷೆ ಇದೆ ಅಂತ ಹೇಳ್ತಾ ಇದ್ದಾರೆ.
ನಮ್ಮಲ್ಲಿ ಕೂಡ ಇವತ್ತು ನಮ್ಮ ಜನರು ಸಾಕಷ್ಟು ಇವತ್ತು ಚಿಲಕನಹಳ್ಳಿ ಹೋಬಳಿಯಲ್ಲಿ ಕಾರ್ಯಕ್ರಮದಲ್ಲಿ ಕೇಳ್ತಾ ಇದ್ರು, ಏನನ್ನ ಅಂತ ಕೇಳಿದ್ರು. ಅವ್ರು ಹೇಳ್ತಾ ಇರ್ತಕ್ಕಂಥ ಅವರ ಆಶಯ ಭಾವನ ಮಾತಿಗೆ ಮುಂದಿನ ದಿನಗಳಲ್ಲಿ ನಾವು ಬಿಜೆಪಿ ಪಕ್ಷ ನಾವು ಗೆಲ್ತೀವಿ, ಬಿಜೆಪಿ ಎಮ್ ಎಲ್ ಎ ಅಂತ ನಾವು ಹೇಳ್ತಾ ಇದೀವಿ. ಯಾಕಂತ ಹೇಳಿದ್ರೆ ಜನರ ಒಂದು ಬೈಕೆ ಏನಿದೆ, ಬೈಕೆ ಮೇಲೆ ಇವತ್ತು ನಾವು ಮಾತಾಡ್ತಾ ಇದೀವಿ. ಅವರು ಜನರ ಬೈಕೆ ಮೇಲೆ ಮಾತಾಡಿದ್ದಾರೆ. ಇದು ಯಾವುದಾದ್ರು ಪಕ್ಷದ ಸಿದ್ಧಾಂತ ಅಲ್ಲ, ಗೈಡ್ಲೈನ್ಸ್ ಅಲ್ಲ, ಅವರ ಸ್ವಇಚ್ಛೆ ಜನರು ಹೇಳ್ತಾ ಇರ್ತಕ್ಕಂಥ ಮಾತನ್ನು ಹೇಳಿರ್ತಕ್ಕಂಥದ್ದು. ಇದು ಆಶಾದಾಯಕ ಭಾವನೆಯಿಂದ ಅವ್ರು ಹೇಳಿರ್ತಕ್ಕಂಥದ್ದು. ಇದು ಪಕ್ಷದಲ್ಲಿ ಯಾವುದು ತೀರ್ಮಾನ ಇಲ್ಲ. ಮುಂದಿನ ದಿನಗಳಲ್ಲಿ ತುಂಬಾ ದೂರ ಇರ್ತಕ್ಕಂಥದ್ದು ಎಲೆಕ್ಷನ್ ಅದು. ಆಮೇಲೆ ಏನು ಎನ್ ಡಿ ಎ ಪಕ್ಷದಲ್ಲಿ ತೀರ್ಮಾನ ಆಗುತ್ತೆ, ನಮ್ಮ ರಾಷ್ಟ್ರದ ನಾಯಕರು ರಾಜ್ಯದ ನಾಯಕರು ಏನು ಹೇಳ್ತಾರೋ ಅದ್ರ ತೀರ್ಮಾನದ ಮೇಲೆಗೆ ಎಲೆಕ್ಷನ್ ಆಗ್ತಕ್ಕಂಥದ್ದು. ಎಲ್ಲ ಅಧ್ಯಕ್ಷ ಒಂದು ಏನು ನಮ್ಮ ಪಕ್ಷದ ಜವಾಬ್ದಾರಿ ಕೊಟ್ಟಾದ್ಮೇಲೆ ಯಾವುದೇ ಕ ಯಾವುದೇ ಕೆಲಸ ಕಾರ್ಯಗಳು ನಮ್ಮ ಕಾರ್ಯಕರ್ತರಿಗೆ ತೊಂದರೆ ಆದರೆ ಮೊಟ್ಟ ಮೊದಲನ ವ್ಯಕ್ತಿ ನಾನೇ ಬಂದು ನಿಲ್ತಕ್ಕಂಥದ್ದು. ಇವತ್ತು ನಾನು ಇಲ್ಲಿ ಇರ್ತಕ್ಕಂಥ ಸರ್ಕಲ್ ಇನ್ಸ್ಪೆಕ್ಟರ್ ಮಾತು ಕೇಳಿಲ್ಲ ಅಂತ ಹೇಳಿದ್ರೆ ನಾನು ಎಸ್ ಪಿ ಹತ್ರ ಮಾತಾಡ್ತೀನಿ, ಎಸ್ ಪಿ ಮಾತಾಡಿ ಕೇಳಿದ್ರೆ ಕಮಿಷನರ್ ಹತ್ರ ಮಾತಾಡ್ತೀವಿ. ಆ ಶಕ್ತಿ ಇವತ್ತು ನಮ್ಮ ಪಕ್ಷದಲ್ಲಿ ನಮಗೆ ಕೊಟ್ಟಿದೆ. ನಮ್ಮ ನಮ್ಮ ನಾ ಇರ್ತಕ್ಕಂಥ ಎಲ್ಲ ವೋಟರ್ಸ್ ಯಾರು ಇದ್ದಾರೆ, ಪಕ್ಷದಲ್ಲಿರ್ತಕ್ಕಂಥ ನಾಯಕರು ಯಾರಿದ್ದಾರೆ, ಪಕ್ಷದಲ್ಲಿರ್ತಕ್ಕಂಥ ಯಾರಿದ್ದಾರೆ, ಯಾರು ಹತಾಶೆ ಆಗ್ಬೇಕಲ್ಲ ಅವ್ರ ಬೆನ್ನಿಗೆ ನಾನು ನಿಂತ್ಕೋತೀನಿ, ನಾನು ಮುಂದೆ ಇರ್ತೀನಿ ಅವ್ರಿಗೆಲ್ಲ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.